Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇದು ಈ ವಿಡಿಯೋ ಹ್ಯಾಪಿ ಸಂಡೇದು, ಎಲ್ಲರಿಗೂ ಹ್ಯಾಪಿ ಸಂಡೇ. ಹಾಗೆ ನಾನು ಈ ವಿಡಿಯೋದಲ್ಲಿ ಒಂದು ಸಾಂಗ್ ಹಾಡ್ತಾಯಿದ್ದೀನಿ, ಅದು ಅಪ್ಪು ಅವ್ರ ಸಾಂಗು ನೀನೆಂದರೆ ನನಗೆ ತುಂಬ ಇಷ್ಟ. ಆ ಸಾಂಗನ್ನು ನಾನು ಹಾಡ್ತಾಯಿದ್ದೀನಿ. ಯಾರಿಗೆಲ್ಲ ಲೈಕ್ ಆಗಿದೆ ಅವರು ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಸಾಂಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೀನೆಂದರೆ ನನಗೆ ಇಷ್ಟ ಕಣೋ, ಆಹ ನಿನ್ನಿಂದಲೇ ಪ್ರೀತಿ ಚಂದ ಕಣೋ, ಅಮರ ಮಧುರ ಮಧುರ ಅಮರ ಅನುರಾಗ, ಜೊತೆಗೆ ನೀನಿರೋ ಜೊತೆಯಾಗಿರಲು ಸ್ವರ್ಗ. ನೀನೆಂದರೆ ನನಗೆ ಇಷ್ಟ ಕಣೋ, ಆಹ ನೀನೆಂದರೂ ನನಗೆ ಅಷ್ಟೇ ಕಣೇ. ಜೊತೆಗೆ ಜೊತೆಗೆ ನಡೆದು ಬೆರಳನು ಬೆಸೆಯುವ ತವಕ, ಹೃದಯ ಹೃದಯ ಬೆಗೆದು ಹೊಸ ಅನುಭವದ ಪಳಕ, ಕನಸೇರದ ನಿದಿರೇಕೆ ನೀನೇರದ ಬದುಕಿನ್ನೇಕೆ, ಎಷ್ಟೋ ಒಲವು ಗುಣಿಸಿದ ಮೇಲೂ ನಮ್ಮ ಒಲವೇ ಮಿಗಿಲು ಮಿಗಿಲು, ನೀನೆಂದರೆ ನನಗೆ ಇಷ್ಟ ಕಣೋ, ಓಹೋ ನೀನಿಲ್ಲದೆ ಏನು ಇಲ್ಲ ಕಣೇ. ಪ್ರಣಯ ಜಮಿಸೋ ಸಮಯ ಮನಸ್ಸಿಗೂ ಮನಸ್ಸಿಗೂ ಮಿಲನ, ಕೊನೆಯವರೆಗೂ ನಿಲ್ಲದ ಸೆಳೆಯಿದು ಒಲವಿನ ಕವನ, ಪುನಃ ಪುನಃ ಬಯಸಿ ಸನಿಹ ತರಹ ತರಹ ಹೊಸದೀ ವಿರಹ, ಇಷ್ಟಾಗೋ ಅರಳೋ ಅರಳು ಇನ್ನೂ ಬೇಕು ಅನಿಸು, ಮನಸ್ಸೆ ನಿನ್ನನು ಮರೆತು ಮಾತೆಲ್ಲಿದೆ, ಹೇ ನಿನ್ನಿಂದಲೇ ಬದುಕು ಚಂದ ಕಣೇ. ಅಮರ ಮಧುರ ಮಧುರ ಮರ ಅನುರಾಗ, ಜೊತೆ ನೀನಿರಲು ಜೊತೆಯಾಗಿರಲು ಸ್ವರ್ಗ, ನೀನೆಂದರೆ ನನಗೆ ಇಷ್ಟ ಕಣೋ, ಆಹ ನಿನ್ನಿಂದಲೇ ಬದುಕು ಚಂದ ಕಣೋ. Thank you. ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.